Kannada Janashree ವೀಕ್ಷಕರಿಗೆ ನಮಸ್ಕಾರ. ಈ ಅತ್ಯಾಧುನಿಕ ಬದುಕಿನಲ್ಲಿ ನಾವು ಜೀವನ ಸಾಗಿಸುವುದು ದುಸ್ತರವಾಗೈತಿ. ಯಾಕಂದ್ರ ಎಲ್ಲವೂ ಕೂಡ ಕೆಮಿಕಲ್ ಮಿಶ್ರಿತವಾದಂತಹದ್ದು. ಯಾಕೆ ಹೇಳ್ರಿ? ಕೆಮಿಕಲ್ ಯುಕ್ತ ಆಹಾರ, ನೀರು, ಗಾಳಿ ಸಹಿತ ನಾವು ಸೇವನೆ ಮಾಡ್ತಿರೋದ್ರಿಂದ ನಮ್ಮ ದೇಹದ ಮೇಲೆ, ಮನಸ್ಸಿನ ಮೇಲೆ ಹಾಗೂ ಮಾನಸಿಕದ ಒತ್ತಡಕ್ಕೂ ಕೂಡ ಇವೆಲ್ಲವೂ ಕಾರಣವಾಗವೆ. ಇವುಗಳನ್ನ ನಾವು ಹೇಗೆ ಬಳಕೆ ಮಾಡಿದ್ರೂ ಕೂಡ ರೋಗಗಳು ಬರೋದು ಮಾತ್ರ ಖಚಿತ. ಆದ್ರಿಂದ ನಮ್ಮ ಪೂರ್ವಜರು ಏನ್ ಹೇಳ್ತಾರೋ ಅಂತಂದ್ರೆ, ಹಿತ್ತಲಿನಲ್ಲಿ ಸಿಗುವಂತಹ ಗಿಡಗಳು, ಬಳ್ಳಿ, ಎಲೆ ಇವುಗಳನ್ನ ಬಳಕೆ ಮಾಡಿಕೊಂಡು ಹಲವಾರು ರೋಗಗಳನ್ನ ನಾವು ನಿವಾರಣೆ ಮಾಡ್ಕೋಬಹುದು ಅಂತಂತ ಹೇಳಿ ಕೇಳಿದ್ದೀವಿ. ಇದ್ರ ಮೂಲಕ ನಾವು ಹಲವಾರು ರೋಗಗಳನ್ನ ಕೂಡ ತಡೆ ಹಿಡಿದಿದ್ದೇವೆ. ಆದ್ರ ನಿಮ್ಗೆ ಯಾರಿಗಾದ್ರೂ ಗೊತ್ತೈತಿ, 300 ರೋಗಗಳನ್ನ ಹತೋಟಿಯಲ್ಲಿ ಇಡಬಹುದಾದಂತಹ ಒಂದು ಸೊಪ್ಪೈತಿ ಅಂತ ಹೇಳಿ? ಯಾವುದು ಆ ಸೊಪ್ಪು ಅಂತ ಕೇಳ್ತೀರಿ? ಆ ಸೊಪ್ಪು ಕಲಬುರಗಿಯಲ್ಲಿ ಬೆಳೆಯಲಾಗುತ್ತ. ಆ ಒಂದು ಸೊಪ್ಪನ್ನ ಬಳಕೆ ಮಾಡಿಕೊಂಡು ಅದನ್ನ ನಾವು ಸೇವನೆ ಮಾಡಿದ್ದೇ ಆದಲ್ಲಿ 300 ರೋಗಗಳನ್ನ ಹತೋಟಿಯಲ್ಲಿ ಇಡ್ಬೋದು. ಹಾಗಿದ್ರೆ ಇದರ ಸಂಪೂರ್ಣ ಮಾಹಿತಿಯನ್ನ ನಿಮ್ಗ ನೀಡಬೇಕು ಅಂತಂತ ಹೇಳಿ ಶೀಲವಂತ ಫಾರ್ಮ್ ಹೌಸ್ನ ಮಾಲೀಕರು ಇವತ್ತು ನಿಮ್ಗೆ ಇದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ. ಹಾಗಿದ್ರೆ ಯಾವುದು ಆ ಸೊಪ್ಪು, ಹೇಗೆ ಬಳಕೆ ಮಾಡಬೇಕು, ಯಾರು ಬಳಕೆ ಮಾಡಬೇಕು, ಅದರಿಂದ ಆಗುವ ಲಾಭಗಳು ಏನು ಎಂಬುದರನ್ನ ಕುರಿತು ಸಂಪೂರ್ಣ ಮಾಹಿತಿಯನ್ನ ನಿಮಗೆ ನೀಡ್ತಾರೆ. ಸರ್ ನಮಸ್ಕಾರ. ಸರ್
ನಮಸ್ಕಾರ. Kannada Janashree ವಾಹಿನಿಗೆ ಇವತ್ತು ಈ Kannada Janashree ವಾಹಿನಿ ವತಿಯಿಂದ ಈ ನುಗ್ಗೆ ಸೊಪ್ಪಿನ ಬಗ್ಗೆ ನಾನು ಇವತ್ತು ಈ ಸ್ಟುಡಿಯೋದಲ್ಲಿ ಅದರ ಸಂಪೂರ್ಣವಾದಂಥ ಮಾಹಿತಿಯನ್ನು ಹೇಳಲಿಕ್ಕೆ ನೀವು ಆಹ್ವಾನ ಮಾಡಿದ್ದಕ್ಕಾಗಿ ತಮಗೆ ಇನ್ನೊಮ್ಮೆ ಧನ್ಯವಾದಗಳು. ಈ ನುಗ್ಗೆ ಸೊಪ್ಪಿನ ಪೌಡರನ್ನು ನಾವು ಗುಲ್ಬರ್ಗ ಜಿಲ್ಲೆ ಕಾಳಗಿ ತಾಲೂಕಿನ ಕೊರವೆಯಲ್ಲಿ ಸುಮಾರು ಎಕರೆ ನಾವು ನುಗ್ಗೆ ಸೊಪ್ಪನ್ನು ಬೆಳೀತಾ ಇದ್ದೇವೆ. ಬೆಳೆದು ಆ ನುಗ್ಗೆ ಸೊಪ್ಪನ್ನು ಕಡಿದು ಆ ನುಗ್ಗೆ ಸೊಪ್ಪನ್ನು ಏನು ವಾಶ್ ಮಾಡಿ ಅದನ್ನು ಸ್ವಲ್ಪ ನೆರಳಲ್ಲಿ ಒಣಗಿಸಿ ಅದು ಮಷೀನಲ್ಲಿ ಹಾಕಿ ಅದಕ್ಕೆ ಲೋಡ್ ಮಾಡಿ, ಲೋಡ್ ಮಾಡಿದ್ಮೇಲೆ ಅದು ಏನು ಎಲೆಕ್ಟ್ರಿಕಲ್ದಿಂದನೇ ಅದು ವಿದ್ಯುತ್ತಿಂದನೇ ಅದು ಡಿಹೈಡ್ರೇಷನ್ ಆಗ್ತದೆ, ಒಣಗ್ತದೆ. ಒಣಗದಾದ್ಮೇಲೆ ಅದಕ್ಕೆ ಕಡೆಗೆ ತೆಗಿತೀವಿ. ಕಡೆಗೆ ತೆಗೆದ್ಮೇಲೆ ಅದು ಇನ್ನೊಂದು ಮಷಿನ್ ಇದೆ, ಆ ಮಷಿನಲ್ಲಿ ಹಾಕಿದ್ಮೇಲೆ ಅದು ಪೌಡ್ರ್ ಮಾಡ್ತದೆ. ಪೌಡ್ರ್ ಮಾಡಿದ್ಮೇಲೆ ಅದನ್ನು ನಾವು ಪ್ಯಾಕೆಟಲ್ಲಿ ಮಾಡಿ ಅದನ್ನು ಸೇಲ್ ಮಾಡ್ತಾಯಿದ್ವಿ. ಇದು ಈ ನುಗ್ಗೆ ಸೊಪ್ಪು ತಯಾರು ಮಾಡ್ತಕ್ಕಂಥ ಒಂದು ಪ್ರೊಸೆಸ್ ಇದು.
ಸರ್, ಈಗ ಅದಕ್ಕಿಂತ ಪೂರ್ವದಾಗ ನೀವು ಈಗ nugge soppu ಯಾಕೆ ಬಳಕೆ ಮಾಡಬೇಕು, ಅದರ ಪ್ರಯೋಜನ ಏನು ಅನ್ನೋದನ್ನು ತಿಳಿಸ್ರಿ.
ಇತ್ತೀಚೆಗೆ ನಮ್ಮ ಏನು ಬ್ಯುಸಿ ಶೆಡ್ಯೂಲಲ್ಲಿ ಜನ ಕೆಲಸದ ಒತ್ತಡದಿಂದಾಗಿ ಆರೋಗ್ಯದ ಮೇಲೆ ಹೆಚ್ಚು ದುಷ್ಪರಿಣಾಮವನ್ನು ಆಗ್ತಾಯಿದೆ. ಯಾಕೆ ಆಗ್ತಾಯಿದೆ ಅಂದರೆ, ನಾವು ಸೇವಿಸುವಂಥ ಆಹಾರದಲ್ಲಿ ಸಾಕಷ್ಟು ಕೆಮಿಕಲ್ ಇರೋದ್ರಿಂದ, ನಮ್ಮ ಆಹಾರದಲ್ಲಿ ಸೇವನೆ ಮಾಡೋದ್ರಿಂದ ದೇಹದೊಳಗೆ ಕೆಮಿಕಲ್ ಹೋಗೋದ್ರಿಂದ ನಮ್ಮ ಆರೋಗ್ಯ ಸಂಪೂರ್ಣವಾಗಿ ಹಾಳಾಗ್ತಾಯಿದೆ. ಆ ಕಾರಣಕ್ಕಾಗಿ ಈ ಮೋರಿಂಗಾ ಅಂತ ಹೇಳ್ತೀವಿ ಇದಕ್ಕೆ. ಈ ನುಗ್ಗೆ ಪೌಡರಲ್ಲಿ ಸುಮಾರು 300 ರೋಗಗಳಿಗೆ ತಡೆ ಹಿಡಿಯುವಂಥ ಶಕ್ತಿ ಇದರಲ್ಲಿದೆ. ಬಹಳ ಮುಖ್ಯವಾಗಿ ಇವತ್ತು ಸುಮಾರು ಒಂದು 20-25 ವರ್ಷದ ಯುವಕರಿಗೆ BP, sugar, thyroid, heart attack, 25 ಹುಡುಗರಿಗೆ ಇವತ್ತು ಹಾರ್ಟ್ ಅಟ್ಯಾಕ್ ಆಗ್ತಾಯಿದೆ. ಇದು ಎಲ್ಲ ಯಾಕೆ ಆಗ್ತಾಯಿದೆ ಅಂದರೆ, ನಾವು ಸೇವಿಸುವಂಥ ಆಹಾರದಲ್ಲಿ ಸಾಕಷ್ಟು ಕೆಮಿಕಲ್ ಇರೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತದೆ. ಹಾಗಾಗಿ ಈ ನುಗ್ಗೆ ಪೌಡರ್ ಸೇವನೆ ಮಾಡೋದ್ರಿಂದ ನಮ್ಮಲ್ಲಿರ್ತಕ್ಕಂಥ ವಿಷಪೂರಿತ ಏನು ಹೊರಗೆ ಹಾಕಿ ಅದರಲ್ಲಿ ಶಕ್ತಿಯನ್ನು ತುಂಬುವಂಥ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ತಡೆಯುವಂಥ ಶಕ್ತಿ ಈ ನುಗ್ಗೆ ಪೌಡರಲ್ಲಿ ಇದೆ.
ಸರ್, ಈಗ ಇದು ನುಗ್ಗೆ ಪೌಡ್ರನ್ನ ತಯಾರು ಮಾಡಬೇಕು, ಇದ್ರ ಪ್ರಯೋಜನ ಜನರಿಗೆ ತಲುಪಿಸ್ಬೇಕು ಅನ್ನೋದು ಐಡಿಯಾ ನಿಮ್ಗೆ ಹೆಂಗೆ ಬಂತ್ರಿ?
ನಾನು ಒಂದು ವರ್ಷದ ಹಿಂದೆ ನನಗೆ ಆರಾಮಿರಲಿಲ್ಲ. ನಾನು ಆಯುರ್ವೇದಿಕ ಡಾಕ್ಟರ್ ಹತ್ರ ಹೋಗಿದ್ದೆ. ಅವ್ರು ಹೇಳಿದ್ರು, ಸರ್ ನಿಮ್ಮ ಮೂಳೆಯಲ್ಲಿ ಶಕ್ತಿ ಇಲ್ಲ, ಸ್ವಲ್ಪ ದುರ್ಬಲ ಆಗಿದೆ ಅಂತ ಹೇಳಿದ್ರು. ಅದಕ್ಕೆ ಹೇಳಿದ ಮೇಲೆ ನಾನು ಇದರ ಬಗ್ಗೆ ಸಂಪೂರ್ಣವಂತ ಈ ಮೂಳೆ ದುರ್ಬಲ ಆಗಲಿಕ್ಕೆ ಅಥವಾ ಶಕ್ತಿ ಇಲ್ಲದೇ ಇರೋಕ್ಕೆ ಏನು ಕಾರಣ ಅಂತೇಳಿ ನಾನು ಸಾಕಷ್ಟು ಯೂಟ್ಯೂಬ್ಗಳನ್ನು, ಫೇಸ್ಬುಕ್ಗಳನ್ನು ನೋಡಿದೆ. ನೋಡಿ ನೋಡಿ ಇದ್ರ ಬಗ್ಗೆ ನಾನು ರಿಸರ್ಚ್ ಮಾಡಿದೆ. ಮಾಡಿದ್ಮೇಲೆ ನನಗಿದು ಗೊತ್ತಾಯಿತು, ಈ ನುಗ್ಗೆ ಪೌಡರ್ ಇಂಥ ಒಂದು ಶಕ್ತಿ ಇದೆ. ಇದರಲ್ಲಿ ಕೈ ಕಾಲು ಗಟ್ಟಿಯಾಗೋದಕ್ಕೆ, ಮೂಳೆ ಗಟ್ಟಿಯಾಗೋದಕ್ಕೆ, ಏನು ಈ ಹೃದಯಕ್ಕೆ ಸಂಬಂಧಪಟ್ಟಂತಹ ರೋಗಗಳನ್ನು ತಡೆ ಹಿಡಿಯೋದಕ್ಕೆ, BP, sugar, thyroid ಇಂಥ ಸುಮಾರು 300 ರೋಗಗಳನ್ನು ತಡೆ ಹಿಡಿಯೋದಕ್ಕೆ ಮತ್ತು ಮಾನಸಿಕವಾಗಿ ತಯಾರಾಗೋದಕ್ಕೆ, ಖಿನ್ನತೆಯನ್ನು ದೂರ ಮಾಡೋದಕ್ಕೆ ಇಂಥ ಒಂದು 300 ರೋಗಗಳಿಗೆ ಇದರಲ್ಲಿ ಶಕ್ತಿ ಇದೆ, ಇದರಿಂದ ಹೆಚ್ಚಿಗೆ ಪ್ರಯೋಜನ ಇದೆ ಅಂತೇಳಿ ಇದರಿಂದ ನನಗೆ ಮಾಹಿತಿ ಸಿಕ್ತು. ಇದರಿಂದ ನನಗೆ ಕಂಡು ಬಂತು ಮೇಡಮ್.
ಸರ್, ಈಗ ಇದನ್ನ ನುಗ್ಗೆ ಸೊಪ್ಪನ್ನ ನೀವು ಎಷ್ಟು ಎಕರೆ ಜಮೀನಿನಲ್ಲಿ ಬೆಳಿತೀರಿ? ಆಮೇಲೆ ಇದನ್ನ ನೈಸರ್ಗಿಕವಾಗಿ ಬೆಳಿತೀರೋ ಅಥವಾ ಇಲ್ಲಿ ರಾಸಾಯನಿಕ ಗೊಬ್ಬರ ಆಗಲಿ ಅಥವಾ ಏನಾದರೂ ಕೆಮಿಕಲ್ ಯೂಸ್ ಮಾಡ್ತೀರೋ?
ನಾವು ಸುಮಾರು ಎಕರೆಯಲ್ಲಿ ಸುಮಾರು ಒಂದು 3-4 ಎಕರೆಯಲ್ಲಿ ಸದ್ಯಕ್ಕೆ ನಾವು ಬೆಳೀತಾ ಇದ್ದೇವೆ. ಮತ್ತು ಇದನ್ನು ನಾವು ಇನ್ನೂ ಎಕ್ಸ್ಟೆನ್ಷನ್ ಕೂಡ ಮಾಡ್ತಾಯಿದ್ದೀವಿ, ಇನ್ನೂ 4 ಎಕರೆ ಹಾಕಬೇಕಂತ ವಿಚಾರ ಇದೆ. ಮತ್ತು ಇದು ನಾವು ಈ ತಿಪ್ಪೆ ಗೊಬ್ಬರದಿಂದ ಬೆಳೀತಾ ಇದ್ದೇವೆ. ಇದಕ್ಕೆ ಯಾವುದು ಕೂಡ ಕೆಮಿಕಲ್ ಹಾಕ್ತಾ ಇಲ್ಲ ಮತ್ತು ಯಾವುದು ಕೂಡ ಸರ್ಕಾರಿ ಗೊಬ್ಬರ ಹಾಕ್ತಾ ಇಲ್ಲ, ಫರ್ಟಿಲೈಸರ್ ಹಾಕ್ತಾ ಇಲ್ಲ. ನಾವು ತಿಪ್ಪೆ ಗೊಬ್ಬರದಿಂದ ಮತ್ತು ವಿಶೇಷವಾಗಿ ಇದು ಆರ್ಗ್ಯಾನಿಕ್ ರೀತಿಯಲ್ಲಿ ನಾವು ಬೆಳೀತಾ ಇದ್ದೇವೆ. ಮತ್ತು ಆರ್ಗ್ಯಾನಿಕ್ ರೀತಿಯಲ್ಲಿಯೇ ಕೂಡ ನಾವು ಸಿಂಪಡಣೆ ಮಾಡಿ ಮಾಡ್ತಾಯಿದ್ದೀವಿ. ಯಾಕಂದರೆ ನಾವು ಇವತ್ತು ಸಾಕಷ್ಟು ಏನು ಬ್ರ್ಯಾಂಡ್ ಮಾರ್ಕೆಟಲ್ಲಿ, ಅವೆಲ್ಲ ಕೂಡ ನಾವು ವಿಷಯುಕ್ತ ಅವ. ಅದಕ್ಕೆ ನಾವು ಕೂಡ ಅದಕ್ಕೆ ಅದೇ ರೀತಿ ಬೆಳೆದ್ರೆ ಇದು ಜನರಿಗೆ ಪ್ರಯೋಜನ ಇಲ್ಲ. ಆ ಕಾರಣಕ್ಕಾಗಿ ನಾವು ಜನಸಾಮಾನ್ಯರ ಆರೋಗ್ಯವನ್ನು ದೃಷ್ಟಿಟ್ಟುಕೊಂಡು ನಾವು ಆರ್ಗ್ಯಾನಿಕ್ ರೀತಿಯಲ್ಲಿ ಇದನ್ನು ಬೆಳೀತಾ ಇದ್ದೇವೆ.
ಸರ್, ಈಗ ಏನು ನುಗ್ಗೆ ಸೊಪ್ಪನ್ನ ನೀವು ಪೌಡ್ರ್ ಮಾಡ್ತಿದ್ದೀರಲ್ಲ ಸರ್, ಇದನ್ನ ಯಂತ್ರಗಳ ಸಹಾಯದಿಂದ ಮಾಡ್ತಿದ್ರು ಅಥವಾ ಏನೋ ಮನುಷ್ಯನ ಸಹಾಯದಿಂದ ಬಳಕೆ ಮಾಡತ್ತೀರಿ?
ನಾವು ಇದನ್ನು ಕಡಿದು ವಾಶ್ ಮಾಡಿ ನಮ್ಮಲ್ಲಿ ಒಂದು ಮಷೀನ್ ಇದೆ. ಆ ಮಷೀನ್ ಅದಕ್ಕೆ ನಾವು ಹೆಸರಿಡ್ತೀವಿ ಡಿಹೈಡ್ರೇಷನ್ ಮಷೀನ್ ಅಂತೇಳಿ. ಮತ್ತು ಅದರಲ್ಲಿ ಒಂದು ಹೀಟ್ ಪಂಪ್ ಇದೆ. ಅದನ್ನು ನಾವು ಕಡಿದು ತಂದು ಸ್ವಲ್ಪ ನೆರಳಲ್ಲಿ ಒಣಗಿ ಹಾಕಿ ಏನು 30 ಟ್ರೇ ಇವೆ, ಆ 30 ಟ್ರೇಲಿ ಹಾಕ್ತೀವಿ. ಅದು ಲೋಡ್ ಮಾಡ್ತೀವಿ. ಲೋಡ್ ಮಾಡೋದು ಸುಮಾರು ಒಂದು 5-6 ತಾಸು ಗಂಟೆಯ ನಂತರ ಅದು ಒಣಗ್ತದೆ. ಒಣಗಿದ ಮೇಲೆ ಅದಕ್ಕೆ ಹೊರಗೆ ತೆಗಿತೀವಿ, ಅದಕ್ಕೆ ಪುಡಿ ಮಾಡ್ತೀವಿ. ಪುಡಿ ಮಾಡಿದ್ಮೇಲೆ ಅದನ್ನು ಸಣ್ಣ ಸಣ್ಣ ಚೂರು ಚೂರು ಮಾಡಿದ್ದು ನಾವು ಏನು ಪಲ್ವರೈಸರ್ ಮಷೀನಲ್ಲಿ ಹಾಕ್ತೀವಿ. ಪಲ್ವರೈಸರ್ ಮಷೀನಲ್ಲಿ ಹಾಕಿದ್ಮೇಲೆ ಅದು ಪೌಡರ್ ಆಗ್ತದೆ.
ಸರ್, ಈಗ ನುಗ್ಗೆ ಸೊಪ್ಪನ್ನ ಬಳಕೆ ಮಾಡಬೇಕು ಅಂದ್ರೆ ಏನು ಏಜ್ ಲಿಮಿಟ್ ಐತ್ರಿ?
ಈ ನುಗ್ಗೆ ಸೊಪ್ಪಿನ ಸೇವನೆ ಸುಮಾರು ಒಂದು 5 ವರ್ಷದ ಹುಡುಗರಿಗಿಂತಲೂ ಮೇಲ್ಪಟ್ಟ ನಂತರ ಸುಮಾರು 90-95 ವರ್ಷದವರೆಗೂ ಕೂಡ ವಯಸ್ಸಾದವರು, ವೃದ್ಧರು ಎಲ್ಲರೂ ಕೂಡ ಇದನ್ನು ಆಯಾ ಮಟ್ಟದಲ್ಲಿ, ಅಂದರೆ ಎಷ್ಟು ಪ್ರಮಾಣದಲ್ಲಿ ಸ್ವೀಕಾರ ಮಾಡಬೇಕು ಅಷ್ಟು ಪ್ರಮಾಣದಲ್ಲಿ, ಅಂದರೆ ಪ್ರತಿದಿನ ಸುಮಾರು 5 ಗ್ರಾಮನಷ್ಟು ಪ್ರತಿಯೊಬ್ಬರು ಸೇವನೆ ಮಾಡ್ಬೋದು.
ಈಗ 5 ಗ್ರಾಮ್ ಹೆಂಗೆ ಸೇವನೆ ಮಾಡ್ಬೇಕ್ರಿ ಖಾಲಿ ಹೊಟ್ಟಿಲು?
ಇದು ಸೇವನೆ ಮಾಡುವಂತಹ ವಿಧಾನ ಮುಂಜಾನೆ ಎದ್ದ ಕೂಡಲೇ ಊಟಕ್ಕಿಂತ ಮೊದಲು 1 ಗಂಟೆ 300 ml ಬಿಸಿ ನೀರು, ಅಂದರೆ 1 ಗ್ಲಾಸ್ ಬಿಸಿ ನೀರಲ್ಲಿ ಅರ್ಧ ಚಮಚೆ ಮೋರಿಂಗ ಪೌಡರ್, ನುಗ್ಗೆ ಪೌಡರ್ ಹಾಕಿ ಅದನ್ನು ಸರಿಯಾಗಿ ಕಲಸಿ ಅದರಲ್ಲಿ ನಿಂಬೆ ಹುಳಿಯಲ್ಲಿ ಸೇವನೆ ಮಾಡ್ಬೋದು, ಮಜ್ಜಿಗೆಯಲ್ಲಿ ಸೇವನೆ ಮಾಡ್ಬೋದು, ಮೊಸರಿನಲ್ಲಿ ಸೇವನೆ ಮಾಡ್ಬೋದು, ಲಸ್ಸಿ ಮಾಡ್ಕೊಂಡು ಕುಡಿಬೋದು, ಮತ್ತು ಜೇನುತುಪ್ಪದಲ್ಲಿ ಕಲಸ್ಕೊಂಡು ಕೂಡ ತಿನ್ಬೋದು. ಇದರ ಜೊತೆ ಜೊತೆಗೆ ನಾವು ಹೋಟೆಲ್ಗಳಲ್ಲಿ, ಧಾಬಾಗಳಲ್ಲಿ, ಖಾನಾವಳಿಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ ಸಾಂಬಾರು ಮಾಡುವಾಗ ಸಾಂಬಾರುಗಳಲ್ಲಿ ಕೂಡ ಇದನ್ನು ಏನು ಸಂಖ್ಯೆಗನುಗುಣವಾಗಿ ಸೇರಿಸಿ ಇದನ್ನು ಸೇವನೆ ಮಾಡ್ಬೋದು. ಅದರ ಜೊತೆಗೆ ಮನೆಯಲ್ಲಿ ನಮ್ಮ ಹೆಣ್ಮಕ್ಕಳು, ಮಹಿಳೆಯರು ರೊಟ್ಟಿ ಮಾಡುವಾಗ ಅಥವಾ ಚಪಾತಿ, ಪರೋಟ ಮಾಡುವಾಗ ಅದರಲ್ಲಿ ಕೂಡ ಸಂಖ್ಯೆಗನುಗುಣವಾಗಿ ಏನು ಹಿಟ್ಟಿನಲ್ಲಿ ಕೂಡ ಸೇರಿಸಿ ಸೇರಿಸಿ ರೊಟ್ಟಿಯನ್ನು ಮಾಡ್ಬೋದು.
ಸರ್, ಈಗ ಇದನ್ನ ಈ ಪ್ರಾಡಕ್ಟನ್ನು ನುಗ್ಗೆ ಸೊಪ್ಪಿನ ಪುಡಿ ಏನು ಐತಲ್ರಿ, ಇದನ್ನ ಯಾರು ಬಳಕೆ ಮಾಡಬಾರ್ದ್ರಿ?
ಇದು ವಿಶೇಷವಾಗಿ ನಾನು ಈಗಾಗಲೇ ಹೇಳಿದಾಗೆ 6 ವರ್ಷದಿಂದ 85-90 ವರ್ಷದ ಯುವಕರು ಕೂಡ ಮಾಡ್ಬೋದು. ಅದರ ಜೊತೆಗೆ ವಿಶೇಷವಾಗಿ ಎಚ್ಚರಿಕೆ ಕ್ರಮ ಏನಂತಂದರೆ, ಗರ್ಭಿಣಿ ಮಹಿಳೆಯರು ಮಾತ್ರ ಅದನ್ನು ಸೇವನೆ ಮಾಡಬಾರ್ದು, ಉಳಿದವರೆಲ್ಲರೂ ಸೇವನೆಯನ್ನು ಮಾಡ್ಬೋದು.
ಸರ್, ಈಗ ಇದರಿಂದ ಈ nugge soppu ಬಳಕೆ ಮಾಡೋದ್ರಿಂದ ಯಾವೊಂದು ವಿಟಮಿನ್ಸ್ ಆಗಲಿ ಆಮೇಲೆ ಪೌಷ್ಟಿಕಾಂಶಗಳು ದೊರೀತಾವ್ರಿ?
ಈ nugge soppu ಸೇವನೆ ಮಾಡೋದ್ರಿಂದ ಇದರಲ್ಲಿ A, B, C, D ಇಂತಹ ಅನೇಕ ಮಿನರಲ್ಗಳು ಮತ್ತು ಶಕ್ತಿಯುತಂಥ ಪ್ರೋಟೀನ್ಗಳು ಇದರಲ್ಲಿ ಇವೆ. ಇದು ಏನು ನಾನ್ ವೆಜ್ ಮಟನ್ ಸೇವನೆ ಮಾಡೋಕ್ಕಿಂತಲೂ 2 ಪಟ್ಟು ಇದರಲ್ಲಿ ಶಕ್ತಿ ಇದೆ. ಬಾಳೆಹಣ್ಣು ಸೇವನೆ ಮಾಡೋಕ್ಕಿಂತಲೂ 15 ಪಟ್ಟು ಇದರಲ್ಲಿ, ಅನೇಜ್ ಸೇವನೆ ಮಾಡೋಕ್ಕಿಂತಲೂ ಇದರಲ್ಲಿ 20 ಪಟ್ಟಿದೆ, ಕ್ಯಾರೆಟ್ ಸೇವನೆ ಮಾಡೋದಕ್ಕಿಂತಲೂ 20 ಪಟ್ಟು ಇದರಲ್ಲಿ ವಿಟಮಿನ್ ಇದರಲ್ಲಿದೆ. ರಿಚ್ ನಾವೇನು ವಿಟಮಿನ್ ಅಂತೀವಿ, ಕ್ಯಾಲೋರೀಸ್ ಇದರಲ್ಲಿ ಇದೆ.
ಸರ್, ಈಗ ನುಗ್ಗೆ ಪ್ರಾಡಕ್ಟ್ ಏನೈತಲ್ರಿ, ನುಗ್ಗೆ ಸೊಪ್ಪಿನ ಪುಡಿ ಏನೈತಲ್ಲ, ಇದನ್ನು ನೀವು ಜನರಿಗೆ ಪರಿಚಯ ಮಾಡೋಕಿನ ಮುಂಚೆ ಅಂದ್ರೆ ಇದನ್ನ ಎಲ್ಲಾದರೂ ರಿಸರ್ಚ್ ಮಾಡಿಸಿದ್ರಾ ಹೇಗೆ ಅಂತ?
ಈ ನುಗ್ಗೆ ಸೊಪ್ಪನ್ನು ನಾವು ತಯಾರು ಮಾಡಿದ ಮೇಲೆ ಇದನ್ನು ನಾವು ಏನು ನಮ್ಮ ಕರ್ನಾಟಕದ ರಾಯಚೂರು ಕೃಷಿ ವಿಶ್ವವಿದ್ಯಾಲಯಕ್ಕೆ ಕಳಿಸಿದೆವು. ಆ ಕಳಿಸಿ ಸುಮಾರು ಒಂದು 250 ಗ್ರಾಮ್ ಕಳಿಸಿದೆವು. ಅಲ್ಲಿ ಆ ರಾಯಚೂರಿನ ಕೃಷಿ ವಿಶ್ವವಿದ್ಯಾಲಯದ ಮುಖ್ಯಸ್ಥರು ಇದನ್ನು ಅಲ್ಲಿ ಕೃಷಿ ವಿಶ್ವವಿದ್ಯಾಲಯ ಲ್ಯಾಬ್ರೇಟರಿಯಲ್ಲಿ ಹಾಕಿ ಅದನ್ನು ಚೆಕ್ ಮಾಡಿ ಇದು ಸೇವನೆ ಮಾಡಲಿಕ್ಕೆ ಯೋಗ್ಯ ಇದೆಯೋ ಇಲ್ಲವೋ ಅಂಥೇಳಿ ಸರ್ಟಿಫೈಡ್ ಮಾಡಿದ್ಮೇಲೆ ಇದು ಯೋಗ್ಯ ಇದೆ, ಇದರಲ್ಲಿ ಇಂತಿಂಥ ವಿಟಮಿನ್ಗಳು ಇಂತಿಂಥ ಮಿನರಲ್ಗಳು ಇವೆ, ಇದು ಹೆಚ್ಚು ಉಪಯೋಗಕಾರಿ ಇದೆ ಅಂತ ಹೇಳಿದ ಮೇಲೆ ಸರ್ಟಿಫೈಡ್ ಆದಮೇಲೆ ಇದನ್ನು ನಾವು ಮಾರುಕಟ್ಟೆಗೆ ಮಾಡ್ತಾ ಇದ್ದೇವೆ.
ನೋಡಿದ್ರಲ್ಲ ಜನರೇ, ಇದನ್ನು ನೀವು ಯೂಸ್ ಮಾಡಬೇಕು ಅಂತಂತ ಹೇಳಿ ನಿಮ್ಮಲ್ಲಿ ಒಂದು ಭಯ ಇರ್ತೈತಿ, ಇದು ಸರ್ಟಿಫಿಕೇಟ್ ಆಗಿತೋ ಇಲ್ಲೋ ಅಥವಾ ಸರ್ಟಿಫೈಡ್ ಆಗಿಲ್ಲ ಅಂತಂತ ಹೇಳಿ ನಿಮ್ಗೊಂದು ಗೊಂದಲ ಉಂಟಾಗಿರ್ತೈತಿ. ಈಗ ಅದಕ್ಕೂ ಅವ್ರು ನಿಮಗೆ ಮಾಹಿತಿಯನ್ನು ನೀಡಿದರು, ಈ ಪ್ರಾಡಕ್ಟ್ ಏನೈತಿ ಸರ್ಟಿಫೈಡ್ ಆದಂತಹ ಪ್ರಾಡಕ್ಟ್ ಆಗೈತಿ. ಸರ್, ಈಗ ಈ ಪ್ರಾಡಕ್ಟ್ನ ಯಾರು ಬಳಕೆ ಮಾಡಬೇಕು, ಯಾರು ಬಳಕೆ ಮಾಡಬಾರ್ದು ಎಂಬುದನ್ನು ತಿಳಿಸಿದ್ರಿ. ಈಗ ಇದನ್ನ ಉತ್ಪಾದನೆ ಮಾಡೋಕೆ ರೈತರಿಗೆ ಹಾಗೂ ಜನರಿಗೆ ಏನೊಂದು ಸಲಹೆಯನ್ನು ನೀಡ್ತೀರಿ?
ಭಾಳ ವಿಶೇಷವಾಗಿ ನಾವು ಭಾಳ ಸಲ ಹಳ್ಳಿದಾಗ ಹೇಳ್ತೀವಿ, ಹಿತ್ತಲ ಮದ್ದಲ್ಲ ಅಂತ ಹೇಳಿ. ಆದ್ರೆ ನಮ್ಮ ದೇಶದಲ್ಲೇ ಬೆಳೀತಕ್ಕಂತಹ ಈ nugge soppu ನಮ್ಮ ದೇಶದವರೇ ಇದಕ್ಕೆ ಹೊರದೇಶಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಅಮೇರಿಕಾ, ಲಂಡನ್, ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಈ ನುಗ್ಗೆ ಸೊಪ್ಪನ್ನು ಸೇವನೆ ಮಾಡಿ ಅಲ್ಲಿ ಜನ ಆರೋಗ್ಯವಂತಿದ್ದಾರೆ. ಆದ್ರೆ ಬಹುಸಂಖ್ಯಾತ ನಮ್ಮ ದೇಶದೇ ಅನೇಕ ಜನರಿಗೆ ಇದರ ಬಗ್ಗೆ ಮಾಹಿತಿ ಇಲ್ಲದೇ ಇರುವುದು ಬಹಳ ದುರದೃಷ್ಟಕರ. ಈ ನಮ್ಮಲ್ಲಿ ಇದೇನು ಮೊರಿಂಗಾ ಪೌಡರ್ ಅಥವಾ nugge soppu ಹೊಸದೇನಲ್ಲ, ಇದು ಹಿಂದಿನ ಕಾಲದಲ್ಲಿ ಕೂಡ ರಾಜರು ಮಹಾರಾಜರು ಯುದ್ಧ ಮಾಡುವಾಗ ಶಕ್ತಿ ಬರೋ ಸಲುವಾಗಿ, ಖಡ್ಗಗಳನ್ನು ಝಳಪಿಸುವ ಸಲುವಾಗಿ ಇದನ್ನು ಬಳಸ್ತಾ ಇದ್ರು ಮತ್ತು ಸಂತಾನೋತ್ಪತ್ತಿ ಹೆಚ್ಚಿಗೆ ಸಲುವಾಗಿ ಇದನ್ನು ಬಳಸ್ತಾ ಇದ್ರು. ಹಾಗಾಗಿ ಇವತ್ತು ಕೂಡ ನಮ್ಮ ದೇಶದಲ್ಲಿರ್ತಕ್ಕಂಥ ರೈತರು ಇದನ್ನು ಹೆಚ್ಚು ಹೆಚ್ಚು ಬಳಸಬೇಕು. ಮತ್ತು ಇದರಿಂದ ಏನು ನಮ್ಮ ಆಯಾಸ ಕೂಡ ಕಡಿಮೆ ಆಗೋದಿಲ್ಲ. ವಿಶೇಷವಾಗಿ ರೈತರು ಏನು ತಮ್ಮ ಆದಾಯವನ್ನು ಹೆಚ್ಚಿಗೆ ಮಾಡಿಕೊಳ್ಳೋ ಸಲುವಾಗಿ ನಾವು ಬೇರೆ ಬೇರೆ ಬೆಳೆ ಬೆಳಿತೀವಲ್ಲ, ಅದ್ರ ಜೊತೆಗೆ ಇದನ್ನು ಕೂಡ 1 ಎಕರೆ, 2 ಎಕರೆ, 3 ಎಕರೆ, 4 ಎಕರೆ, 5 ಎಕರೆ ಹೀಗೆ ವಿವಿಧ ಹಂತಗಳಲ್ಲಿ ಇದನ್ನು ಬೆಳೆದ್ರೆ ಅವರ ಆದಾಯ ಕೂಡ ಹೆಚ್ಚಿಗೆ ಮಾಡ್ಬೋದು. ಇದರಿಂದ ಸಮಾಜ ಕೂಡ ಹೆಚ್ಚಿಗೆ ಅನುಕೂಲ ಆಗಲಿಕ್ಕೆ ಸಾಧ್ಯ ಇದೆ. ಮತ್ತು ಇದರ ಜೊತೆ ಜೊತೆಗೆ ನಾವು ರೈತರು ಹೇಗೆ ಬೆಳಿಬೇಕನ್ನೋದು, ಆದರೆ ನಮಗೆ ಅನ್ನ ಕೊಡ್ತಕ್ಕಂಥ ತಾಯಿ ಹಡದವ್ವ ಅಂತ ಕರಿತೀವಿ.
ಪಡೆದವು ಅಂತ ಕರಿತೀವಿ. ಆದರೆ ನಾವು ಈ ಭೂಮಿಗೆ ಕೂಡ ವಿಷಯುಕ್ತ ಮಾಡ್ತಾ ಇದ್ದೀವಿ. ನಾವು ಅನೇಕ ರಾಸಾಯನಿಕ ಗೊಬ್ಬರಗಳು ಹಾಕ್ತಾ ಇದ್ದೀವಿ, ಕ್ರಿಮಿನಾಶಕ ಸಿಂಪಡಣೆ ಮಾಡ್ತಾ ಇದ್ದೀವಿ. ಹೀಗೆ ಮಾಡೋದ್ರಿಂದ ನಮ್ಮ ಭೂಮಿಗೆ ಸಾಕಷ್ಟು ವಿಷವನ್ನು ಉಣಿಸ್ತಾ ಇದ್ದೀವಿ. ಅದನ್ನು ನಮ್ಮ ರೈತರು ಬಿಡಬೇಕು. ಬಿಟ್ಟು ವಿಶೇಷವಾಗಿ ಆರ್ಗ್ಯಾನಿಕ್ ಸಾವಯವ ರೀತಿಯಲ್ಲಿ, ಆರ್ಗ್ಯಾನಿಕ್ ರೀತಿಯಲ್ಲಿ ವ್ಯವಸಾಯವನ್ನು ಮಾಡೋದ್ರ ಜೊತೆಗೆ ತಿಪ್ಪಿ ಗೊಬ್ಬರ ಹಾಕೋದ್ರ ಜೊತೆಗೆ ನೀವು ಸರಿಯಾದಂಥ ಬೆಳೆಗಳನ್ನು ಬೆಳೆದ್ರೆ ಸಮಾಜ ಸ್ವಾಸ್ಥ್ಯ ಆಗಲಿಕ್ಕೆ, ಆರೋಗ್ಯದಾಯಕ ಸಮಾಜ ನಿರ್ಮಾಣ ಆಗಲಿಕ್ಕೆ ರೈತರಿಂದ ಮಾತ್ರ ಇದು ಸಾಧ್ಯ ಇದೆ.
ಸರ್, ಈಗ ನುಗ್ಗೆ ಪ್ರಾಡಕ್ಟ್ನ ಫ್ರಾಂಚೈಸಿ ಮಾಡ್ಲಿಕ್ಕತ್ತಿರೋ ಅಥವಾ ಈಗ ನಮ್ಮ ವೀಕ್ಷಕರ ಅದನ್ನ ತಗೋಬೇಕು ಅಂತಂದ್ರ ಯಾವೊಂದು ನಂಬರ್ಗೆ ಕರೆ ಮಾಡಿ ಇದನ್ನ ಪಡ್ಕೋಬಹುದು?
ಈ ನುಗ್ಗೆ ಪೌಡರ್ನ ನಾವು ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮದೇ ಮಾಡ್ತಾಯಿದ್ದೀವಿ. 70194 00620 ಇದು ಕಲ್ಯಾಣ ಕರ್ನಾಟಕದಲ್ಲಿ. ಈ ಮುಂಬೈ ಕರ್ನಾಟಕದಲ್ಲಿ ಶಿವರಾಜ್ ಅರಕೇರಿ ಅಂತಿದ್ದಾರೆ, ಅವ್ರ ನಂಬರ್ನ ನಾವು ಡಿಸ್ಕ್ರಿಪ್ಷನ್ ಹಾಕ್ತೀವಿ. ಅವರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಈ ಏನು ನಾವು ಪ್ರಾಡಕ್ಟನ್ನು ತೊಗೊಳ್ಳಿಕ್ಕೆ ಸಾಧ್ಯ ಇದೆ. ಅದನ್ನು ನಾವು ಡಿಸ್ಕ್ರಿಪ್ಷನ್ ಅವ್ರ ನಂಬರ್ನ ಹಾಕ್ತೀವಿ.
ವೀಕ್ಷಕರೇ, ನೋಡಿದ್ರಲ್ಲ ಈ ನುಗ್ಗೆ ಸೊಪ್ಪಿನ ಪ್ರಯೋಜನ ಎಷ್ಟಿದೆ, ಇದನ್ನ ಬಳಕೆ ಮಾಡೋದ್ರಿಂದ ನಮ್ಮ ಆರೋಗ್ಯದೊಳಗೆ ಎಷ್ಟೆಲ್ಲ ಪ್ರಯೋಜನ ಆಗ್ತೈತಿ ಎಂಬುದನ್ನ ನೀವು ನೋಡಿದ್ರಿ. ಹಾಗಾದ್ರ ಈ ಪ್ರಾಡಕ್ಟ್ನ ನೀವು ಖರೀದಿ ಮಾಡಬೇಕು, ಇದು ನಿಮ್ಮಲ್ಲಿ ಬರಬೇಕು ಅಂತಂದ್ರ ಈ ಕೆಳಗೆ ಸ್ಕ್ರೀನ್ನಲ್ಲಿ ನಾವೇನು ತೋರಿಸ್ತಿದೀವಲ್ಲ ಈ ನಂಬರ್ಗೆ ಕರೆ ಮಾಡೋದ್ರ ಮೂಲಕ ಈ ಒಂದು ಪ್ರಾಡಕ್ಟನ್ನು ನಿಮ್ಮದಾಗಿಸ್ಕೊಳ್ಬೋದು. ಸರಿ, ಈ ಒಂದು ನುಗ್ಗೆ ಸೊಪ್ಪಿನ ಪುಡಿಯನ್ನು ನಾವು ಬಳಕೆ ಮಾಡೋದ್ರಿಂದ ಯಾವ ಒಂದು ರೋಗಗಳನ್ನು ನಾವು ಹತೋಟಿಗೆ ತರ್ಬೋದು ಅಥವಾ ಯಾವ ರೋಗಿಗಳಿಗೆ ಇದು ಸಹಾಯ ಆಗ್ತೈತಿ ಅಂತ ಹೇಳ್ತೀರಿ?
ಈ ನುಗ್ಗೆ ಪೌಡರ್ ಸೇವನೆಯಿಂದ BP ಇರ್ತಕ್ಕಂಥವ್ರಿಗೆ, ಶುಗರ್ ಇರ್ತಕ್ಕಂಥವ್ರಿಗೆ, ಥೈರಾಯ್ಡ್ ಇರ್ತಕ್ಕಂಥವ್ರಿಗೆ, ಏನು ಕ್ಯಾನ್ಸರ್ ಇರ್ತಕ್ಕಂಥವ್ರಿಗೆ, ಹಾರ್ಟ್ ಅಟ್ಯಾಕ್ ಇರ್ತಕ್ಕಂಥವ್ರಿಗೆ, ಏನು ಬ್ಲಾಕೇಜನ್ನು ಕಡಿಮೆ ಕ್ಲಿಯರ್ ಮಾಡೋ ಸಲುವಾಗಿ ಈ ನುಗ್ಗೆ ಪೌಡರನ್ನು ಯೂಸ್ ಮಾಡೋದು ಸುಮಾರು 300 ರೋಗಗಳಿಗೆ ಇದರಿಂದ ಹತೋಟಿಯಲ್ಲಿಡಲಿಕ್ಕೆ ಸಾಧ್ಯ ಇದೆ.
ಸರ್, ಕೊನೆಯದಾಗಿ ಏನಾದರೂ ಹೇಳ್ತೀರಾ?
ವಿಶೇಷವಾಗಿ ಈ nugge soppu ಬಳಸೋದ್ರಿಂದ ಮನುಷ್ಯನಲ್ಲಿ ಚೈತನ್ಯ ಇರ್ತದೆ, ಆರೋಗ್ಯದಿಂದ ಇರ್ತದೆ. ಮತ್ತು ವಿಶೇಷವಾಗಿ ರೈತರು ಕೂಡ ತಮ್ಮ ಆದಾಯವನ್ನು ಹೆಚ್ಚಿಗೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತ ನಾನು ಜನಸಾಮಾನ್ಯರಿಗೆ ಈ ಒಂದು ಸಂದೇಶವನ್ನು ಹೇಳಲಿಕ್ಕೆ ಬಯಸ್ತೀನಿ.
ನಿಮ್ಮ ಆರೋಗ್ಯನ ನೀವು ಕಾಪಾಡ್ಕೋಬೇಕು. ಯಾವುದೇ ರೀತಿಯ ಅಧಿಕ ವೆಚ್ಚಗಳನ್ನ ವ್ಯಯಿಸಿ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದು ತುಂಬಾ ಕಷ್ಟ ಆಗ್ತೈತಿ. ಆಸ್ಪತ್ರೆಗಳಿಗೆ ಅಲಿಯುವುದಾಗ್ಲಿ, ಟ್ಯಾಬ್ಲೆಟ್ಗಳನ್ನ ತಗೊಳ್ಳೋದಾಗ್ಲಿ, ಪತ್ತೆಯನ್ನ ಮಾಡೋದಾಗ್ಲಿ, ಇದೆಲ್ಲವೂ ಕೂಡ ನಿಮ್ಗೆ ಬಹಳ ತೊಂದರೆ ಆಗ್ತೈತಿ. ಅದ್ರ ಬದಲಾಗಿ ಈ ನುಗ್ಗೆ ಸೊಪ್ಪನ್ನ ನೀವು ದಿನ ಬಳಕೆಯಾಗಿ ಬಳಸಿದ್ದೇ ಆದಲ್ಲಿ ಕೇವಲ 3 ತಿಂಗಳಿನಲ್ಲಿ ನಿಮ್ಮ ಆರೋಗ್ಯದಲ್ಲಿ ಹಲವಾರು ಬದಲಾವಣೆಗಳನ್ನ ನೀವು ನೋಡ್ಬೋದು.
ಅದರಿಂದ ನಾವು ಒಂದೇನು ಹೇಳಕ್ಕೆ ಇಚ್ಛೆ ಪಡ್ತೀವಿ ಅಂತಂದ್ರ, ಅತಿ ಕಡಿಮೆ ಬೆಲೆಯಲ್ಲಿ ಸಿಗುವಂತಹ ಈ ನುಗ್ಗೆ ಪೌಡ್ರನ್ನ ಬಳಕೆ ಮಾಡಿಕೊಂಡು ನಿಮ್ಮ ಆರೋಗ್ಯವನ್ನ ನೀವು ಕಾಪಾಡ್ಕೊರಿ. ಈ ಪ್ರಾಡಕ್ಟನ್ನು ನೀವು ತರಿಸ್ಕೋಬೇಕು ಅಂತಂತಂದ್ರೆ ಈ ಕೆಳಗೆ ನೀಡಲಾಗ್ತಿರುವಂತಹ ನಂಬರ್ಗಳಿಗೆ ಕರೆ ಮಾಡಿ. ನಿಮ್ಮ ಊರುಗಳಿಗೆ ನಾವು ಇದನ್ನ ಸ್ವತಃ ಕೊರಿಯರ್ಗಳ ಮೂಲಕವೂ ಕೂಡ ತಲುಪಿಸುವ ವ್ಯವಸ್ಥೆಯನ್ನ ಮಾಡ್ತೀವಿ. ನಮಸ್ಕಾರ.